ಹೇ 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 ಆ ರಾಮನ ಬಿಟ್ಟ ಬಾಳಿನ ಗರಿಯು ಎಂದಿಗೂ ತಪ್ಪಿಲ್ಲ, ಎಂದೆಂದಿಗೂ ತಪ್ಪಿಲ್ಲ. ಈ ರಾಮಾಚಾರ್ಯನ ಕ್ಷಮಿಸೋ ಗಂಡು ಇಲ್ಲೇ ಹುಟ್ಟಿಲ್ಲ, ಈ ಭೂಮಿಯೇ ಹುಟ್ಟಿಲ್ಲ. ಆ ಭೀಮನ ಬಲದವನು, ಆ ಮಿತ್ರನ ಛಲದವನು, ಈ ದುರ್ಗದ ಉಳಿಸಿದನು. ಹವಿನ ದೇಶ ಹನ್ನೆರಡು ವರ್ಷ, ಹವಿನ ದೇಶ ಹನ್ನೆರಡು ವರ್ಷ, ನನ್ನ ರೋಷ ಮೂರು ವರ್ಷ, ನನ್ನ ರೋಷ ಮೂರು ವರ್ಷ, ಹಾವಿನ ದೋಷ ಹನ್ನೆರಡು ವರ್ಷ, ಹಾವಿನ ದೋಷ ಹನ್ನೆರಡು ವರ್ಷ.
ನನ್ನ ಹೆಸರು ಧರ್ಮ, ಮಾಡುವುದು ಕರ್ಮ. ಧರ್ಮದ ಲಂಕೆಗೆ ಬೆಂಕಿಡುವ ಭೂಪ ಈ ಧರ್ಮೇಂದ್ರ. ಇಲ್ಲಿ ನನ್ನ ಮಾತೇ ವೇದ ವಾಕ್ಯ, ಮಾತಿಗೆ ತಲೆಬಾಗಿದ್ರೆ ಸ್ವರ್ಗ, ಎದುರಾದರೆ ನರಕ. ಹೆಸರು ಧರ್ಮ, ಮಾಡೋದು ಕರ್ಮ. ವಾಹ್, ಎಂತ ಸುಂದರದನ್ನು ಇದು ಆ ಬ್ರಹ್ಮನ ಗಂಟು ಅನ್ಸುತ್ತೆ. ನಿನ್ನ ಹೆಸರೇನು ಬಾಲೆ?
ಹೇಳುವ ಮನಸ್ಸು ನನಗಿಲ್ಲ.
ಕೇಳುವ ಕಾತುರ ನನಗಿದೆ.
ಬಲವಂತ ಯಾವತ್ತೂ ಮಾಡಬಾರ್ದು.
ಪ್ರಾಣಿ ಅಂತ ತಿಳ್ಕೊ,
ನೀನು ಅದಕ್ಕಿಂತ ಕಡೆ.
ಹಾಗೆ ಅನ್ಕೋ,
ಲಜ್ಜೆಗೆಟ್ಟವನೇ,
ಏನಾದ್ರೂ ಅನ್ಕೋ. ನಿನ್ನ ಹೆಸರು ಬಂಗಾರಿ?
ನೀನು ಹುಚ್ಚನಿರ್ಬೇಕು. ಹೇಳುತ್ತೇನೆ ಕೇಳು, ನನ್ನ ಹೆಸರು ಜ್ಯೋತಿ ಅಂತ.
ಜ್ಯೋತಿ, ತುಂಬಾ ಮುದ್ದಾದ ಹೆಸರು. ಮನೆ ಬೆಳಗುವ ಜ್ಯೋತಿಗೆ ಬೆಳಕು ಇರುವವರಿಗೆ ಮಾತ್ರ ಬೆಲೆ. ಅದೇ ನೋಡುವ ಗಂಡುಗೆ ಕಣ್ಣು ಕುಕ್ಕುವ ಈ ಜ್ಯೋತಿಗೆ ಸಮಾನದ ಹೆಣ್ಣು ಇನ್ನೊಂದಿಲ್ಲ. ಹೌದು, ಕೊರಳಿ ಕರಿಮಣಿ ಇಲ್ಲ,
ಆ ವಿಷಯ ನಿಮಗೇಕೆ?
ತಿಳಿದುಕೊಳ್ಳು ಚಿನ್ನ.
ಸರಿ, ನನಗಿನ್ನು ಮದುವೆ ಆಗಿಲ್ಲ.
ವಾಹ್, ಬಯಸದ ಬಂದ ಭಾಗ್ಯ.
ಸರಿ, ನಾನು ರೆಡಿ.
ಯಾತಕ್ಕೆ?
ಕೊಕ್ಕೋಡ
ಖೋಖೋ ಆಡಲು ನೀನು ರೆಡಿ ಆಗಿದ್ದೆ ಆದ್ರೆ ಅದಕ್ಕಿಂತ ಮೊದಲು ಈ ನನ್ನ ಕೊರಳಿಗೆ ತಾಳಿ ಕಟ್ಟು.
ತಾಳೆ ಬಯಸಿ ಬಂದ ಹೆಣ್ಣುಗಳನ್ನು ತಾಳಿ ಕಟ್ಟಿದರೆ ಜೊತೆಗೆ ಸಾವಿರ ಅಂದರ ಸರದಾರಾಗುತ್ತದೆ. ಅದಕ್ಕಿಂತ ಸದ್ದಿಲ್ಲದೆ ಸುಂದರಿಗೆ ಸುಖ ನುಡಿದ ಈ ಭೂಪ ಧರ್ಮೇಂದ್ರ.
ತಾಳಿ ಕಟ್ಟುವ ಮನಸ್ಸು ನಿನಗಿಲ್ಲ ಅಂದ ಮೇಲೆ ನಮ್ಮಂತ ಸುಂದರಿಯ ಸುಖ ನಿನಗೇಕೆ ಬೇಕು? ಹೇ ನಾಯಿ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ, ನನಗೆ ತಾಳಿ ಬಿಡು.
ದಾರಿ ಧರ್ಮದ ಲಂಕೆಗೆ ಬೆಂಕಿ ಈ ಭೂಪನಿಗೆ ಬಿಡಿದಾರಿ ಎನ್ನುವ ನೋಡ್ ಜ್ಯೋತಿ, ನೀನಾಗಿ ನನಗೆ ಬೆಳೆದರೆ ನಿನ್ನ ಜೀವನವಾಗುವುದು ಜೋಕಾಲಿ, ಇಲ್ಲವಾದರೆ ನೀನಾಗುವೆ ಹೊತ್ತು ಪ್ಯಾಲೆ.
ಏ ನಿಲ್ಸು, ಈ ನಿನ್ನ ಬೆದರಿಕೆಗೆ ಹೆದರಿ ಈ ನನ್ನ ಶೀಲವನ್ನು ಒಪ್ಪಿಸುವ ಹೆಣ್ಣು ನಾನಲ್ಲ. ನಿಮ್ಮಂತ ಕಾಮುಕರಿಂದ ನಮ್ಮಂತ ಹೆಣ್ಣು ಇಂದು ನೆಮ್ಮದಿಯಿಂದ ಬದುಕಲು ಸಾಧ್ಯವೇ ಆಗುತ್ತಾ ಇರಲಿಲ್ಲ.
ಸಾಧ್ಯವಾಗುತ್ತಿಲ್ಲ. ಜ್ಯೋತಿ, ನಿನ್ನ ಕಂಠ ಪುರಾಣಗಳಿಂದ ನನ್ನ ಕಾಮದ ಹೊಟ್ಟೆ ತುಂಬುವುದಿಲ್ಲ. ನನಗೆ ಬೇಕಿರುವುದು ನಿನ್ನ ದೇಹ ಸುಖ. ನೀನಾಗಿ ನನ್ನ ಮಂಚಕ್ಕೆ ಅಂದ್ರೆ ಸುಖ ನನಗೆ, ಸ್ವರ್ಗ ನಿನಗೆ.
ಏ ಬಿಡೋ ಕಿರಾತಕ, ಹೆಣ್ಣಿಗೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ. ಯಾರಿಗೆ ಬೇಕು ನಿನ್ನ ಸ್ವರ್ಗ? ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ, ಸುಮ್ಮನೆ ಇಲ್ಲಿಂದ ಹೊರಟೋಗು. ಇಲ್ಲವಾದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಗೆ ಬರ್ಬೇಕಾಗುತ್ತದೆ, ಎಚ್ಚರವಾಗಿರೋ.
ಎಚ್ಚರ. ಜ್ಯೋತಿ, ಶಾಂತವಾಗಿದ್ದ ನನಗೆ ಹೆಚ್ಚಿನ ಮಾತು ಮಾತನಾಡಿ ಕೆಟ್ಟವನಾಗಿ ಮಾಡಿದೆ ಅಂದ ಮೇಲೆ ನೀನು ಹುಟ್ಟಿರುವ ಬಟ್ಟೆ ಬಿಚ್ಚಿ ಬೆತ್ತಲೆ ಮಾಡಿ ನಿನ್ನ ದೇಹ ಸುಖ ಪಡೆಯದಿದ್ದರೆ ನನ್ನ ಹೆಸರು ಧರ್ಮ ಅಲ್ಲ.
ಅಯ್ಯೋ,
ಮೊದಲು ಬಿಡು,
ಇಲ್ಲವಾದರೆ ಕ್ಷಣಾರ್ಧದಲ್ಲಿ ಉರುಳುವುದು ನಿನ್ನ ರುಂಡ.
ಮೊದಲು ನಿನ್ನ ತಮ್ಮನಿಗೆ ಬಂದು ನನ್ನ ಕೆಲಸಕ್ಕೆ ಅಡ್ಡಿ ಮಾಡುತ್ತಿಲ್ಲ, ನಿನಗೆ ಎಚ್ಚರ ಸತ್ತು.
ಸಾವುಕಾರ, ಕೋಯ್ ಬಿಗಿ ಹಿಡಿದು ಮಾತನಾಡು. ದುಡಿದು ತಿನ್ನುವ ಮಣ್ಣಿನ ಮಕ್ಕಳು ನಾವು. ನಿನ್ನ ಹಾಗೆ ಪರರ ಹಣದಲ್ಲಿ ಅನ್ನ ಉಣ್ಣುವ ನೀಚರಲ್ಲ.
ನೀಚರಲ್ಲ.
ಗೊತ್ತಲ್ಲ, ಈ ಧರ್ಮೇಂದ್ರ ಹೆಸರು ಕೇಳಿದ್ರೆ ಇಡೀ ಊರೇ ಗಡಗಡ ಗೊತ್ತದೆ. ನನ್ನ ಎದುರಾಕೋದೇರ ಬೇಡ, ಸುಮ್ಮನೆ ಇಲ್ಲದ ಜಾಗ ಖಾಲಿ ಮಾಡು.
ಏ ಸಾವುಕಾರ, ಒಂಟಿ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲು ನಾವೇನು ಬಳೆ ತೊಟ್ಟಿಲ್ಲ. ನಿನಗೆ ಮರ್ಯಾದೆ ಇದ್ದರೆ ಕಾಲು ಕೀಳು ಇಲ್ಲಿಂದ.
ಧರ್ಮೇಂದ್ರಗೆ ಸವಾಲು. ಶಾಂತವಾಗಿ ಸುಳಿದರೆ ನಾನು ತಂಗಾಳಿ, ಸಿಡಿದರೆ ಸುನಾಮಿ. ಸುಮ್ಮನೆ ಇಲ್ಲಿಂದ ಹೋಗಲೇಬೇಕಪ್ಪ.
ಲೇ ಸಾವುಕಾರ, ಎಚ್ಚರದಿಂದ ಉಚ್ಚರಿಸು ಈ ನಿನ್ನ ನುಡಿಗಳನ್ನು. ಎದುರಿಗಿರುವ ಚಿಕ್ಕ ಮಕ್ಕಳಿಗೆ ಕೂಡ ಬಹುವಚನದಲ್ಲಿ ಮಾತನಾಡುವ ಬಗ್ಗೆ ಇನ್ನೊಂದು ಅಕ್ಷರ ಹಗುರವಾಗಿ ನುಡಿದರೆ ಮಗನೇ, ಅನ್ನ ಕೊಡುವ ಈ ಭೂಮಿ ತಾಯಿ ಮೇಲೆ ಹಾನಿ ಮಾಡುವಂತಲೇ ನಿನ್ನನ್ನು ಜೀವಂತ ಕಡಿದು ಹೇಡಿಗೆಗೆ ತುಂಬುತ್ತಾನಂದ.
ಬಿಡು ಸಹೋದರ, ಇವರ ಹತ್ತಿರ ನಮಗೆ ಜಗಳ.
ಗೊತ್ತಲ್ಲ, ಒಂದು ಹೆಣ್ಣಿನ ಪರವೇಸಿ ನನಗೆ ಅವಮಾನ ಮಾಡುವ ನಿನ್ನ ಸಂಸಾರ ನಾನು ಜೀವಂತರವರೆಗೆ ನೆಮ್ಮದಿಯಿಂದ ಇರಲು ಬಿಡೋದಿಲ್ಲ. ಇದು ನನ್ನ ಸವಾಲು. ಬರುತ್ತೇನೆ. I will see you soon.